ಸಾಮಾನ್ಯ ಮನುಷ್ಯನ ಸಾಮರ್ಥ್ಯ ಒಂದು ಮಹಾಸಾಗರದಂತೆ, ಯಾವುದರಲ್ಲಿ ಯಾತ್ರೆ ಮಾಡಿರುವುದಿಲ್ಲ, ಒಂದು ಭೂಖಂಡದಂತೆ, ಯಾವುದರ ಶೋಧ ನಡೆದಿರುವುದಿಲ್ಲ, ಬಿಡುಗಡೆಗಾಗಿ ಕಾದಿರುವ ಮತ್ತು ಮಹಾನ್ ಒಳಿತಿನ ಮಾರ್ಗದರ್ಶನಕ್ಕಾಗಿ ಹಂಬಲಿಸುವ ಒಂದು ಸಾಧ್ಯತೆಗಳ ಜಗತ್ತು. ಸಫಲತೆಯ ಅರ್ಥ ಗುರಿ ಮತ್ತು ಉಳಿದವೆಲ್ಲ ವಾರ್ತಾಲಾಪ. ಎಲ್ಲ ಯಶಸ್ವಿ ಜನರು ತೀವ್ರವಾದ ಗುರಿಯನ್ನಿಟ್ಟುಕೊಂಡವರು. ತಮಗೇನು ಬೇಕಿದೆ ಎಂಬುದು ಅವರಿಗೆ ಗೊತ್ತಿದೆ ಮತ್ತು ಅದನ್ನು ಪಡೆಯಲು ಪ್ರತಿದಿನ ತಮ್ಮ ಏಕಾಗ್ರತೆಯನ್ನು ಅದರ ಮೇಲೆ ಕೇಂದ್ರೀಕರಿಸಿರುತ್ತಾರೆ. ನಿಮ್ಮ ಭವಿಷ್ಯ ಪ್ರತಿಯೊಂದು ಆಯಾಮದಲ್ಲಿ ಆದರ್ಶವಾಗಿಬಿಟ್ಟಿದೆ ಎಂದು ಕಲ್ಪಿಸಿಕೊಳ್ಳಿ ಮತ್ತು ಕನಸುಗಳನ್ನು ಸಾಕಾರಗೊಳಿಸಲು ನಿಮಗೆ ಏನಾಗಬೇಕು, ನೀವು ಏನಾಗಬೇಕು ಅಥವಾ ನೀವು ಏನು ಮಾಡುವ ಅವಶ್ಯಕತೆಯಿದೆ ಒಂದು ಮಾನದಂಡವನ್ನು ತಯಾರಿಸಿ. ಅದರಿಂದ ನೀವು ನಿಮ್ಮ ಬದುಕಿನ ಪ್ರತಿಯೊಂದು ಕ್ಷೇತ್ರದ ಪ್ರಗತಿ ಮತ್ತು ಸಫಲತೆಯ ಮೌಲ್ಯಾಂಕನವನ್ನು ಮಾಡಲು ಸಾಧ್ಯವಾಗುತ್ತದೆ. ಪ್ರತಿದಿನ ಅದನ್ನು ಗಮನಿಸಿ. ನಿಮ್ಮ ಕೆಲಸದ ಮಹತ್ವಪೂರ್ಣ ಭಾಗವನ್ನು ಸಿದ್ಧಪಡಿಸಿ, ಯಾವುದು ನಿಮ್ಮ ವರಮಾನದ ಮೇಲೆ ಪ್ರಭಾವ ಬೀರುತ್ತದೆಯೋ ಮತ್ತೆ ಈ ಕ್ಷೇತ್ರದ ನಿಮ್ಮ ದೈನಿಕ ಚಟುವಟಿಕೆಗಳ ಮೌಲ್ಯಾಂಕನ ಮಾಡಿ. ದೈನಿಕ, ಸಾಪ್ತಾಹಿಕ, ಮಾಸಿಕ ಉಳಿತಾಯ ಮತ್ತು ಹೂಡಿಕೆಗೆ ನ್ಯೂನತಮ ನಿಶ್ಚಿತ ಹಣವನ್ನು ನಿಗದಿಪಡಿಸಿ ಮತ್ತು ಆ ಕೆಲಸಕ್ಕಾಗಿ ಸ್ವತಃ ಶಿಸ್ತುಬದ್ಧವಾಗಿ ಅಳವಡಿಸಿಕೊಳ್ಳಿ. ಪ್ರತಿಯೊಂದು ದೊಡ್ಡ ಗುರಿಯನ್ನು ಅಳೆಯಲು ಸಾಧ್ಯವಿರುವಂತೆ, ನಿಯಂತ್ರಿಸಲು ಸಾಧ್ಯವಿರುವಂತೆ ಭಾಗಗಳಲ್ಲಿ ವಿಂಗಡಿಸಿ ಮತ್ತು ಪ್ರತಿ ಭಾಗವನ್ನು ಸಮಯದ ಮಿತಿಯೊಳಗೆ ಸಾಧಿಸುವುದಕ್ಕೆ ಧ್ಯಾನವನ್ನು ಕೇಂದ್ರೀಕರಿಸಿ. ನೀವು ಪ್ರತಿಯೊಂದು ಗುರಿಗೆ ಮಾನದಂಡ, ಸಾಧಿಸುವ ಹಾದಿ ಅಂಕಪಟ್ಟಿ, ಟಾರ್ಗೆಟ್ ಮತ್ತು ಡೆಡ್ಲೈನ್ ತಯಾರಿಸುವ ಒಂದು ಆಟ ಆಡುವಂತೆ ಮಾಡಿಕೊಳ್ಳಿ ಮತ್ತೆ ಆ ಸಂಖ್ಯೆ ಮತ್ತು ತಿಥಿಗಳ ಮೇಲೆ ಧ್ಯಾನ ಕೇಂದ್ರೀಕರಿಸಿ. ಗುರಿ ತನ್ನ ನಿಗಾವನ್ನು ಸ್ವತಃ ವಹಿಸಿಕೊಳ್ಳುತ್ತದೆ. ಪ್ರತಿದಿನ ಯಾವುದೇ ಒಂದು ದೊಡ್ಡ ಗುರಿಯ ಒಂದು ಸಣ್ಣ ಭಾಗವನ್ನು ಸಾಧಿಸುವ ಸಂಕಲ್ಪ ಮಾಡಿ ಮತ್ತು ಅದರಲ್ಲಿ ಒಂದು ದಿನವೂ ಬಿಟ್ಟುಹೋಗಬಾರದಂತೆ ನೋಡಿಕೊಳ್ಳಿ. ಒಂದು ಪ್ರಮುಖವಾದ ಗುರಿಯನ್ನು ಆರಿಸಿಕೊಳ್ಳಿ ಮತ್ತು ಮತ್ತೆ ಕೇಳಿ, ನಾನು ಈ ಸಮಯದಲ್ಲಿ ಅಲ್ಲಿ ಯಾಕೆ ಇಲ್ಲ? ಯಾವ ಅಥವಾ ವ್ಯಕ್ತಿ ನನ್ನನ್ನು ಹಿಂದಕ್ಕೆ ತಡೆಯುತ್ತದೆ? ಯಾವ ವಿಷಯವೇ ಮನಸ್ಸಿಗೆ ಬರಲಿ, ಅದರ ಪಟ್ಟಿಯನ್ನು ತಯಾರಿಸಿ. ನಿಮ್ಮ ಒಳಗೆ ನಿರೂಪಿಸಿ ತಮ್ಮ ನಿಮ್ಮ ಸಂಶಯಗಳು ಮತ್ತು ಭಯಗಳೇ ನಿಮ್ಮ ಸಫಲತೆಯ ಹಾದಿಯಲ್ಲಿನ ದೊಡ್ಡ ಬಾಧೆಗಳಾಗಿವೆ ಎಂಬ ಸಂಭಾವ್ಯತೆಯನ್ನು ಧ್ಯಾನದಲ್ಲಿರಿಸಿಕೊಳ್ಳಿ. ನಿಮ್ಮ ಗುರಿಯನ್ನು ಸಾಧಿಸುವ ವೇಗವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ನಿಮ್ಮ ಒಳಗೆ ಮತ್ತು ಹೊರಗೆ ಇರುವ ಯಾವ ಅಡಚಣೆ ಅಥವಾ ಮಿತಿಗೊಳಪಡಿಸುವ ತತ್ವಗಳಿವೆಯೋ ಅವನ್ನು ಪತ್ತೆ ಹಚ್ಚಿ. ನಿಮ್ಮ ಪ್ರಮುಖ ಸಮಸ್ಯೆ ಅಥವಾ ಬಾಧೆಗಳ ಯಾವುದೇ ನಿರ್ವಚನೆಯನ್ನು ಮಾಡಿ ಮತ್ತೆ ಮತ್ತೆ ಕೇಳುತ್ತಲಿರಿ ಮತ್ತೆ ಯಾವ ವಿಷಯ ಸಮಸ್ಯೆಯ ಕಾರಣವಾಗಿರಲು ಸಾಧ್ಯ. ನಿಮ್ಮ ಗುರಿಯ ಕಡೆಗೆ ಮುಂದುವರಿಯಲು ಬೇಕಾದ ಪ್ರತಿಯೊಂದು ಸಂಭವನೀಯ ಕಾರ್ಯಗಳ ಒಂದು ಪಟ್ಟಿಯನ್ನು ತಯಾರಿಸಿ. ಅದರಲ್ಲಿ ಕನಿಷ್ಠ ಪಕ್ಷ ಒಂದನ್ನಾದರೂ ತಕ್ಷಣ ಸಾಧಿಸಿ. ಗುರಿಯನ್ನು ಸಾಧಿಸುವುದಕ್ಕೆ ನಿಮಗೆ ಹೆಚ್ಚುವರಿ ಪರಿಶ್ರಮ, ಸಮಯ, ಸಮರ್ಪಣೆಯ ರೂಪದಲ್ಲಿ ಎಷ್ಟು ಬೆಲೆಯನ್ನು ತೆರಬೇಕಾಗುವುದು ಎಂಬುದನ್ನು ಸಿದ್ಧಪಡಿಸಿ ಮತ್ತು ಕುರಿತಂತೆ ಹೊಂದಿಸಿಕೊಳ್ಳಿ.
ಹೀಗೆ ಕೆಲಸ ಮಾಡಿ. ಹೇಗೆಂದರೆ, ಒಂದು ವೇಳೆ ನೀವು ನಿಮ್ಮ ಕ್ಷೇತ್ರದಲ್ಲಿ ಅತ್ಯಂತ ಯೋಗ್ಯ ಮತ್ತು ಸನ್ಮಾನಿತ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದರೆ ವರ್ತಮಾನದಲ್ಲಿ ಹೇಗೆ ಯೋಚಿಸುತ್ತಿದ್ದೀರಿ, ಕೆಲಸ ಮಾಡುತ್ತಿದ್ದೀರಿ ಮತ್ತು ಹೇಗೆ ಅನುಭವಿಸುತ್ತಿದ್ದೀರಿ ಹಾಗೆಯೇ. ಹಣದ ವಿಷಯದಲ್ಲಿ ನಿಮ್ಮಲ್ಲಿ ಸ್ಪರ್ಶಮಣಿಯ ಹಾಗೆ ಸ್ಪರ್ಶವಿದೆ ಎಂದು ಕಲ್ಪನೆ ಮಾಡಿ. ಒಂದು ವೇಳೆ ನೀವು ಸಾಕಷ್ಟು ಯೋಗ್ಯ ಮನಿ ಮ್ಯಾನೇಜರ್ ಆಗಿರುತ್ತಿದ್ದರೆ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಹೇಗೆ ನಿಭಾಯಿಸುತ್ತೀರಿ? ನಿಮ್ಮನ್ನು ಸ್ವತಃ ಮಿತಿಗೆ ಒಳಪಡಿಸುವ, ನಿಮ್ಮನ್ನು ಹಿಂದಕ್ಕೆ ಹಿಡಿದಿಡುವ ವಿಶ್ವಾಸಗಳನ್ನು ಗುರುತಿಸಿ. ಅವೆಲ್ಲ ತಪ್ಪಾಗಿದ್ದರೆ ನೀವು ಹೇಗೆ ಕೆಲಸ ಮಾಡುತ್ತಿದ್ದೀರಿ? ನೀವು ನಿಮ್ಮ ಹೃದಯಪೂರ್ವಕವಾಗಿ ಇಷ್ಟಪಡುವ ಒಂದು ವಿಶ್ವಾಸವನ್ನು ಆಯ್ದುಕೊಳ್ಳಿ. ಅದನ್ನು ನೀವು ಈ ಕ್ಷಣದಲ್ಲೇ ಸತ್ಯವೆಂದು ನಂಬುತ್ತೀರಿ ಮತ್ತು ಅದನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೀರಿ ಎನ್ನುವಂತೆ ನಾಟಕವಾಡಿ. ಈ ಕ್ಷಣದಲ್ಲೇ ನಿಮ್ಮ ಮುಂದಿರುವ ಅತ್ಯಂತ ಕಷ್ಟದಾಯಕವಾದ ಸಮಸ್ಯೆಯ ಬಗೆಗೆ ಗಮನಹರಿಸಿ. ನಿಮ್ಮನ್ನು ಭವಿಷ್ಯದಲ್ಲಿ ವಿಶಿಷ್ಟರನ್ನಾಗಿಸಲು ಸಹಾಯ ಮಾಡುವ ಯಾವ ಮೌಲ್ಯಯುತ ಪಾಠ ಅದಲ್ಲಿ ಅಡಗಿದೆ ಎಂಬುದನ್ನು ಕಂಡುಕೊಳ್ಳಿ. ನಿಮ್ಮ ಪ್ರಮುಖ ಗುರಿಗಳ ಸಂಬಂಧದಲ್ಲಿ ನಿಮ್ಮ ವರ್ತಮಾನ ಸ್ಥಿತಿಯ ವಾಸ್ತವಿಕತೆಯನ್ನು ಪರಿಶೀಲಿಸಿ. ನೀವು ಈಗ ಎಲ್ಲಿದ್ದೀರಿ ಮತ್ತು ಎಲ್ಲಿಗೆ ತಲುಪಬಯಸುತ್ತೀರಿ? ನಿಮ್ಮ ಬದುಕಿನ ಪ್ರತಿ ಕ್ಷೇತ್ರದಲ್ಲಿ ಶೂನ್ಯ ಆಧಾರಿತ ಯೋಚನೆಯ ಸಿದ್ಧಾಂತವನ್ನು ಅಳವಡಿಸಿ. ನೀವೇನು ಈಗ ಮಾಡುತ್ತಿದ್ದೀರಿ ಅದನ್ನು ನಿಮ್ಮ ವರ್ತಮಾನ ಜ್ಞಾನದ ಆಧಾರದಲ್ಲಿ ತಿರುಗಿ ಮಾಡಲು ಬಯಸದಿರುವುದೇನನ್ನು? ನಿಮ್ಮ ಬದುಕಿನ ಪೂರ್ತಿ ಆರ್ಥಿಕ ವಿಶ್ಲೇಷಣೆ ಮಾಡಿ. ನೀವು ಈಗ ಎಷ್ಟು ಸಂಪಾದಿಸುತ್ತಿದ್ದೀರಿ ಮತ್ತು ನಿಮ್ಮ ಒಟ್ಟು ಮೌಲ್ಯವೆಷ್ಟು? ಈ ಕ್ಷೇತ್ರದಲ್ಲಿ ನಿಮ್ಮ ಗುರಿ ಏನು? ನಿಮ್ಮ ಮತ್ತು ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದ ಯೋಗ್ಯತೆಗಳ ಪೂರ್ತಿ ಮತ್ತು ವಿಶ್ಲೇಷಣೆ ಮಾಡಿ. ನೀವು ಎಲ್ಲೆಲ್ಲಿ ಚೆನ್ನಾಗಿದ್ದೀರಿ ಮತ್ತು ಎಲ್ಲಿ ಸುಧಾರಣೆಯ ಅವಶ್ಯಕತೆ ಇದೆ? ನೀವು ಪ್ರತಿ ತಾಸು ಎಷ್ಟು ಸಂಪಾದಿಸುತ್ತಿದ್ದೀರಿ ಮತ್ತು ಅದನ್ನು ಸಂಪಾದಿಸುವುದಕ್ಕೆ ಏನು ಮಾಡುತ್ತಿದ್ದೀರಿ ಎಂಬುದನ್ನು ನಿಖರವಾಗಿ ತಿಳಿಯಿರಿ. ಮುಂದೆ ಬರುವ ತಿಂಗಳುಗಳಲ್ಲಿ ವರಮಾನವನ್ನು ಹೆಚ್ಚಿಸಲು ನೀವು ಏನು ಮಾಡಬೇಕಾಗಿ ಬರಬಹುದು? ನಿಮ್ಮನ್ನು ಬಲ್ಲ ಜನರಲ್ಲಿ ನಿಮ್ಮ ಮೌಲ್ಯ ಮತ್ತು ಗುಣಗಳಲ್ಲಿ ಯಾವುದರ ಕುರಿತು ನೀವು ಪ್ರಖ್ಯಾತರಾಗಿದ್ದೀರಿ? ನಿಮ್ಮ ಬದುಕಿನಲ್ಲಿ ಅನ್ಯರ ಜತೆಗಿನ ಸಂಬಂಧದಲ್ಲಿ ನಿಮ್ಮ ಯಾವ ಜೀವನ ಮೌಲ್ಯ ನಿಮಗೆ ಮಾರ್ಗದರ್ಶನ ನೀಡುತ್ತಿದೆ? ಹಣ ಮತ್ತು ಆರ್ಥಿಕ ಯಶಸ್ಸಿನ ಬಗೆಗಿನ ನಿಮ್ಮ ಮೌಲ್ಯಗಳೇನು? ನೀವು ಈ ಮೌಲ್ಯಗಳನ್ನು ದಿನವೂ ಅನುಸರಿಸುತ್ತೀರಾ? ನಿಮಗೆ ಮಿತಿಯೇ ಇಲ್ಲದಾಗ ನೀವು ಹೇಗಿರಬೇಕೆಂದುಕೊಳ್ಳುತ್ತೀರಿ? ಅಂತಹ ಒಬ್ಬ ಆದರ್ಶ ವ್ಯಕ್ತಿಯಾಗಿ ನಿಮ್ಮನ್ನು ಚಿತ್ರಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು ಮತ್ತು ಆಪ್ತೇಷ್ಟರು ನಿಮಗೆ ಯಾವ ರೀತಿಯ ಶ್ರದ್ಧಾಂಜಲಿಯನ್ನು ನೀಡಬಹುದು ಎಂದು ಕಲ್ಪಿಸಿಕೊಳ್ಳಿ. ನೀವು ಜನರ ಹೃದಯದಲ್ಲಿ ಯಾವ ಬಗೆಯ ನೆನಪುಗಳನ್ನು ಬಿಟ್ಟು ಹೋಗಲು ಬಯಸುತ್ತೀರಿ ಎಂದು ಹೇಳಿ. ನಿಮ್ಮ ಮೌಲ್ಯಗಳಲ್ಲಿ ಹೆಚ್ಚು ಸಾಮರಸ್ಯದಿಂದ ಇರುವಂತೆ ಸಹಾಯಕವಾಗುವ ಯಾವ ಬದಲಾವಣೆಯನ್ನು ನಿಮ್ಮ ಗುಣನಡತೆಯಲ್ಲಿ ಈ ದಿನ ತರಲು ಬಯಸುತ್ತೀರಿ? ನಿಮ್ಮ ಬದುಕಿನ ಮೂರು ಮಹತ್ವಪೂರ್ಣ ಗುರಿಗಳನ್ನು ಬರೆದಿಡಿ. ಈ ಸಮಯದಲ್ಲಿ ನಿಮ್ಮನ್ನು ಅತಿಯಾಗಿ ಕಾಡುವ ಮೂರು ಸಮಸ್ಯೆಗಳು ಅಥವಾ ಚಿಂತೆಗಳು ಯಾವ್ಯಾವು?
ನಾಳೆ ನೀವು ತೆರಿಗೆ ವಿನಾಯಿತಿಯ 10 ಲಕ್ಷ ಡಾಲರ್ನ ಲಾಟರಿಯನ್ನು ಗೆದ್ದರೆ ನೀವು ನಿಮ್ಮ ಬದುಕಿನಲ್ಲಿ ತಕ್ಷಣ ಯಾವ ಬದಲಾವಣೆಯನ್ನು ತರಲು ಬಯಸುತ್ತೀರಿ? ನಿಮಗೆ ನಿಜಕ್ಕೂ ಇಷ್ಟವಾದ ಕೆಲಸವೇನು? ಯಾವ ಕೆಲಸದಿಂದ ನಿಮಗೆ ಮೌಲ್ಯಯುತ, ಮಹತ್ವದ ಮತ್ತು ಸಂತುಷ್ಟಿಯ ಬಹಳಷ್ಟು ಅನುಭವವಾಗುತ್ತದೆ? ನೀವು ಮಾಯಾದಂಡವನ್ನು ಆಡಿಸಿ ನಿಮ್ಮ ಬಯಕೆಯ ವಿಷಯವನ್ನು ನಿಸ್ವಾರ್ಥವಾಗಿ. ನಿಮಗೆ ಜೀವಿಸುವುದಕ್ಕೆ ಕೇವಲ 6 ತಿಂಗಳಷ್ಟೇ ಬಾಕಿ ಉಳಿದಿದ್ದಲ್ಲಿ ನೀವು ಏನೇನು ಮಾಡುವಿರಿ? ನೀವು ನಿಮ್ಮ ಸಮಯವನ್ನು ಯಾವ ಕ್ಷೇತ್ರಗಳಲ್ಲಿ ತೊಡಗಿಸುವಿರಿ? ನಿಮಗೆ ಯಾವುದೇ ಮಿತಿಯಿಲ್ಲವಾದರೆ ನೀವು ನಿಜಕ್ಕೂ ಏನನ್ನು ಮಾಡಲು ಬಯಸುವಿರಿ? ನೀವು ಅಸಫಲರಾಗುವುದಿಲ್ಲ ಎನ್ನುವುದರ ಪಕ್ಕಾ ಗ್ಯಾರಂಟಿ ನೀಡುವುದೆಂದಾದಲ್ಲಿ ನೀವು ಧೈರ್ಯದಿಂದ ಯಾವ ವಿಷಯದ ಕುರಿತು ಕನಸನ್ನು ಕಾಣಲು ಇಚ್ಛಿಸುವಿರಿ? ನೀವು ತಿಂಗಳು ಅಥವಾ ವರ್ಷಗಳಲ್ಲಿ ಸಾಧಿಸಲು ಬಯಸುವ 10 ಗುರಿಗಳನ್ನು ಕಲೆಹಾಕಿ ಅವನ್ನು ವರ್ತಮಾನ ಕಾಲದಲ್ಲಿ ಬರೆಯಿರಿ. ಅದರಲ್ಲಿ ನಿಮ್ಮ ಬದುಕಿನಲ್ಲಿ ಸಕಾರಾತ್ಮಕ ಪ್ರಭಾವವನ್ನು ಬೀರಬಲ್ಲ ಒಂದು ಗುರಿಯನ್ನು ಆಯ್ದುಕೊಳ್ಳಿ. ನೀವು ಈ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಹೇಗೆ ಪ್ರಗತಿ ಸಾಧಿಸುವಿರಿ ಎಂಬುದನ್ನು ನಿರ್ಧರಿಸಿ ಅದನ್ನು ಬರೆದುಕೊಳ್ಳಿ.